Hi friends, welcome back to my channel. ಬನ್ನಿ, ಇವತ್ತಿನ ವಿಡಿಯೋನ ಇವಾಗ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತು ಬೆಳಗ್ಗೆ, ಇವತ್ತು ಹುಣ್ಣಿಮೆ ಹುಣ್ಣಿಮೆ ದಿನ ಬೆಳಗ್ಗೆ ಸ್ವಲ್ಪ ಕೆಲಸ ಜಾಸ್ತಿ ಆಗ್ಬಿಡ್ತು, ಕೆಲಸದವ್ರು ಬರದೇ ಇರೋ ಕಾರಣಕ್ಕೆ. ಸೊ ಒಂದೆರಡು ಮೂರು ದಿನ ಆಯ್ತೇನೋ, ಸ್ಯಾಟರ್ಡೆ ಮಾತ್ರ ಬಂದಿರೋದು. ಸ್ಯಾಟರ್ಡೆ ಈವ್ನಿಂಗಿಂದ ಕೆಲಸಕ್ಕೆ ಬಂದಿಲ್ಲ. ಎಲ್ಲ ಕೆಲಸ ಆವಾಗಿಂದ ಮಾಡ್ಕೊಳ್ಳೋದೇ ಸ್ವಲ್ಪ ಸಾಕಾಗ್ಬಿಟ್ಟಿದೆ. ಸಾಕಾಗಿದೆ ಅಂತಲ್ಲ, ಬೇರೆ ಕೆಲಸ ಎಲ್ಲ ಪೆಂಡಿಂಗಲ್ಲಿ ಉಳಿತಾ ಇದೆ. ಹಾಗಾಗಿ ಸ್ವಲ್ಪ ಸೊ ಈ ಕಡೆ ಸಾಂಬಾರು ಮಾಡೋದಕ್ಕೆ ಇಟ್ಟಿದ್ದೀನಿ. ಬೇಳೆ ಸಾಂಬಾರು, ಟೊಮ್ಯಾಟೊ ಮತ್ತು ಹೆಸರು ಬೇಳೆ ಇಟ್ಬಿಟ್ಟು ಮಾಡ್ತಾ ಇದ್ದೀನಿ. ಸೊ ಇವತ್ತು ಬೆಳಗ್ಗೆ ಟಿಫಿನ್ಗೆ ಅಂತ ಅಂದರೆ ಏನು ಮಾಡಲಿಲ್ಲ. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಹಾಗೆ ಇಬ್ಬರು ಕೂಡ ಸೊ ಒಂದು ವಿಡಿಯೋ ಮಾಡಬೇಕು ಅಂದರೆ ನೋಡಿ, ಸೊ ನಾನೇನೋ ಹೇಳಬೇಕು ಅಂತ ನನ್ನ ಥಾಟ್ ಇತ್ತು ಸ್ಟಾರ್ಟ್ ಮಾಡುವಾಗ. ಬಟ್ ಇವಾಗ ಈ ಡಿಸ್ಟರ್ಬೆನ್ಸ್ಗೆ ಏನಪ್ಪ ವಿಡಿಯೋ ಮಾಡಲಿ ಅನ್ನೋ ಥರ ಆಗ್ಬಿಟ್ಟಿದೆ. ಸೊ ಆಮೇಲೆ ಕೂಡ ನನಗೆ ಟೈಮ್ ಸಿಗಲ್ಲ ಅಂತ ಹೇಳ್ಬಿಟ್ಟು ಸೊ what ever, ಹೋಗ್ಲಿ ಬಿಡಿ. ಸೊ ಇವಾಗ ಮಧ್ಯಾಹ್ನದಿಂದ ನಾನು ಚಪಾತಿಯನ್ನು ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಸಾತು ಇವತ್ತು ಸ್ಕೂಲಿಗೆ ಕಳಿಸಿದ್ದೀವಿ. ಮೂರು ವಿಸಲ್ ಆಯಿತು, ಸಾಕು. ಭಾಳ ಡಿಸ್ಟರ್ಬ್ ಮಾಡ್ತಾ ಇದೆ ನನಗೆ ಕುಕ್ಕರ್. ಸೊ ಸಾತುನ ಸ್ಕೂಲಿಗೆ ಕಳಿಸಿದೆ ಇವತ್ತು. ಸಾಮಾನ್ಯ ಇಷ್ಟೊತ್ತು ಮನ್ಗೆ ಎದ್ಬಿಟ್ಲು ಆಗ್ಲೇ. ಅವಳಿಗೆ ಕಣ್ಣಿಗೆ ಆಯಿ ಆಗ್ಬಿಟ್ಟಿದೆ, ಎಲ್ಲ ಫೋನ್ ನೋಡ್ತಾಳೆ ಜಾಸ್ತಿ. ಅದಕ್ಕೆ ಇನ್ಮೇಲೆ ಫೋನ್ ನೋಡಲ್ಲ ಅಂತ ಹೇಳಿದಾಳೆ. ತೋರಿಸ್ತೀನಿ ನಿಮಗೆ ಹೆಂಗಾಗಿದೆ ಅಂತ ಹೇಳ್ಬಿಟ್ಟು. ಸೊ ಆ್ಯಕ್ಚುಲಿ ಅದಕ್ಕೆ ಒಂದು ಸೊಲ್ಯೂಷನ್ ಕಂಡುಹಿಡ್ಕೋಬೇಕು, ಜಾಸ್ತಿ ಫೋನ್ ನೋಡೋದಕ್ಕೆ ಅಂತಲೇ ಈ ರೀತಿ ಮಾಡಿರೋದು. ಇದು ಐಡಿಯಾ ನಿಮಗೆ ಗೊತ್ತಿರುತ್ತೆ ಅಂತ ಅನ್ಕೊಳ್ತೀನಿ. ಸೊ ನೀನೇ ಒಬ್ರದ್ದು ಲಾಗ್ಸ್ ನೋಡಿದೆ, ಶಿಲ್ಪ ಅಂತ ಹೇಳ್ಬಿಟ್ಟು ಇದಾರಲ್ವ ನಮ್ಮ ಬಾಗಲಕೋಟೆ ಲಾಗರು ಅವ್ರದ್ದು. ಸೊ ಅವ್ರು ಹೇಳಿದರು. ಸೊ ನಾನು ಕೂಡ ಯಾಕೆ ಇದನ್ನು ಟ್ರೈ ಮಾಡಬಾರ್ದು ಅಂತ ಅನಿಸ್ತು, ಅದಕ್ಕೋಸ್ಕರ ಅದನ್ನು ಟ್ರೈ ಮಾಡಿದೆ. ಇವಾಗ ನನಗೆ ವಿಡಿಯೋ ಮಾಡೋದಕ್ಕೆ ಸುಮ್ಮನೆ ಬಿಟ್ಟಿದ್ದಾಳೆ, ಅದಕ್ಕೋಸ್ಕರ. ಇಲ್ಲ ಅಂತ ಅಂದಿದ್ರೆ ನಮ್ಮ ಅಕ್ಕ ಬಿಡ್ತಾ ಇರಲಿಲ್ಲ ವಿಡಿಯೋ ಮಾಡೋದಕ್ಕೆ ನನಗೆ. ಸೊ ಅದಕ್ಕೆ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಬುಧವಾರ ಹುಣ್ಣಿಮೆ, ಬೆಳಿಗ್ಗೆ ಚಂದ್ರಗ್ರಹಣ ಬೇರೆ ಇತ್ತು. ಚಂದ್ರಗ್ರಹಣ ಆಗಿದ ನಂತರ ಪೂಜೆ ಪುನಸ್ಕಾರ ಅದೆಲ್ಲ ಸ್ವಲ್ಪ ಮಾಡ್ಕೊಳ್ಳೋದೆಲ್ಲ ಇತ್ತಲ್ವಾ, ಅದು ಅದಕ್ಕೆ ಬೇಗ ಸ್ಕೂಲಿಗೆ ಕಳಿಸ್ಬೇಕಿತ್ತು ಸಾತುನ. ಹಾಗಾಗಿ ಅವನಿಗೆ ಬೆಳಗ್ಗೆ ಸ್ವಲ್ಪ ಇಡ್ಲಿ ತರಿಸ್ಬಿಟ್ಟು ಅದನ್ನೇ ತಿನ್ನಿಸಿ ಕಳಿಸಿದ್ವಿ. ಅದಾಗಿದ ನಂತರ ಅವ್ರಿಗೆ ಫ್ರೂಟ್ ಒಂದು ಭಾಳ ಇಷ್ಟ, ಹಾಗಾಗಿ ಸ್ವಲ್ಪ ಫ್ರೂಟ್ಸ್ ಎಲ್ಲ ತಂದು ಅದನ್ನೇ ಸಲಾಡ್ ಥರ ಅದನ್ನೊಂದಿಷ್ಟು ತಿನ್ನಿಸಿ ಸ್ವಲ್ಪ ಟಾನಿಕ್ ಹಾಕಿ ಕಳಿಸಿದ್ದೀವಿ. ಅವನ ಮನೇಲಿ ಇಟ್ಕೊಂಡಷ್ಟು ಏನು ಮಾಡ್ತಾನೆ ಅವನು, ನಮ್ಮ ಮನೆಯಲ್ಲಿ ಇರೋದಿಲ್ಲ, ಅಜ್ಜಿ ಮನೆಗೆ ಹೋಗ್ತೀನಿ ಅಂತ ಹೋಗ್ತಾನೆ. ಅಲ್ಲಿ ಮೊಮ್ಮಗನ ಪ್ರೀತಿಗೆ ಅವರು ಅವ್ರನ್ನ ಕೇಳಿದ್ದೆಲ್ಲ ಕೊಟ್ಬಿಡ್ತಾರೆ. ಒಂದು ಸ್ವಲ್ಪ ಚಾಕ್ಲೇಟು ಬಿಸ್ಕೆಟು ಅಂತ ಹೇಳ್ಬಿಟ್ಟು ಸ್ವಲ್ಪ ತಿಂದರೆ ಏನಾಗುತ್ತೆ, ಸ್ವಲ್ಪ ತಿಂದರೆ ಏನಾಗುತ್ತೆ ಅಂತೇಳಿ ಎಲ್ಲ ಕೊಟ್ಬಿಡ್ತಾರೆ. ಹ್ಞೂ ಕುಡಿ ಕೊಟ್ಟು ಕೊಟ್ಟು ಅವನಿಗೆ ಮತ್ತಷ್ಟು ಏನು ಮಾಡ್ಬಿಡ್ತಾರೆ, ಅವನಿಗೆ ಅದೇ ಸ್ವಲ್ಪನೇ ಆಗ್ಬರೋದಿಲ್ಲ, ಅದಕ್ಕೋಸ್ಕರ ಬೇಡ ಅಂತ ಹೇಳ್ಬಿಟ್ಟು ಸ್ಕೂಲಿಗೆ ಕಳಿಸ್ಬಿಟ್ರೆ ನಿಶ್ಚಿಂತೆ ಇದ್ಬಿಡ್ತೀವಿ, ಇದೆಲ್ಲ ತೊಂದರೆನೇ ಇರಲ್ಲ, ಈಗೆಲ್ಲ ಆರಾಮಾಗಿದ್ದಾನಲ್ಲೇ ಅಂತ ಹೇಳ್ಬಿಟ್ಟು ಸುಮ್ಮನಾಗ್ಬಿಟ್ಟಿದ್ದೀವಿ. ಅದಕ್ಕೆ ಕಳಿಸ್ಕೊಟ್ವಿ. ಇವಳು ಮಾತ್ರ ಫೋನಿಂದ ಒಂದು ಸ್ವಲ್ಪ ಅಭ್ಯಾಸ ಭಾಳ ಆಗಿತ್ತು ಇವಳ್ದು. ಅದಕ್ಕೆ ಇವಾಗ ಮನೇಲಿ ಈಗ ಎದ್ದಿದ್ದಾಳೆ ಅಂತಂದರೆ ಈಗ ಏನೆಲ್ಲ ಕಿತಾಪತಿ ಮಾಡ್ತಿದ್ದಾಳೆ ಅಂದರೆ ಸುಮ್ಮನೆ ಕೂರ್ತಿಲ್ಲ ಸ್ವಲ್ಪ ಕೂಡ. ಪರವಾಗಿಲ್ಲ, ಅದನ್ನಾದರೂ ಮಾಡ್ಬೋದು, ಬಟ್ ಫೋನ್ ಇಟ್ಕೊಂಡು ಕೂಡೋದು ಬೇಡ ಅಂತ ಅವಳನ್ನ ಮೇಂಟೈನ್ ಮಾಡಿಕೊಂಡು ನಾನು ಅಡುಗೆ ಪರವಾಗಿಲ್ಲ, ನನಗೆ ಕೆಲಸ ಆಗದಿದ್ರೂ ಪರವಾಗಿಲ್ಲ, ಮೊದಲು ಅವರನ್ನ ನೋಡ್ಕೊಂಡಾದ್ರೂ ಇರಬಹುದು. ಈ ಫೋನ್ ಕೊಟ್ಟು ಹಾಳು ಮಾಡ್ತೀವಲ್ಲ, ಅದು ಮಾತ್ರ ಆಗಬಾರ್ದು ಅಂತ ಈ ಎಚ್ಚರ ಆಗ್ಬಿದ್ದೀನಿ ನಾನು. ಮೊದಲೆಲ್ಲ ಇವ್ರು ಸಣ್ಣವ್ರು ಇರುವಾಗ ನನ್ನ ಯಜಮಾನ್ರು ಬಂದಿದ ನಂತರ ಅಡುಗೆ ಎಲ್ಲ ಮಾಡ್ತಿದ್ದೆ, ಅಲ್ಲಿವರೆಗೂ ಅವ್ರು ನೋಡ್ಕೊಳ್ಳೋದೊಂದೇ ಕೆಲಸ ಮಾಡ್ಕೊಳ್ತಿದ್ದೆ. ಈಗೇನಾಗ್ಬಿಟ್ಟಿದೆ, ಕೆಲಸ ಇನ್ನಷ್ಟು ಮಾಡ್ಕೊಂಡಷ್ಟು ಸ್ವಲ್ಪ ಬೇರೆ ಬೇರೆ ಏನಾದರೂ ಪ್ಲ್ಯಾನ್ ಮಾಡ್ಕೊಳ್ಬೋದು, ಬೇರೆ ಏನಾದರೂ ನಾವು ಮಾಡ್ಬೋದು ಅನ್ನೋ ಕಾರಣಕ್ಕೆ ಏನು ಮಾಡ್ಬಿಡ್ತಿದ್ವಿ, ಸ್ವಲ್ಪ ಹಂಗೆ ಹಠನೂ ಜಾಸ್ತಿ ಮಾಡ್ತಾರೆ ಅಂತ ರೂಢಿ ಸ್ವಲ್ಪ ಸ್ವಲ್ಪ ಬಿದ್ದಿದ್ದು ಈಗ ಅತಿಯಾಗೋಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಸೊ ಬನ್ನಿ ಇವತ್ತಿನ ವ್ಲಾಗ್ ಏನೆಲ್ಲ ಆಗುತ್ತೆ ಅಂತ ನೋಡ್ತಾ ಹೋಗಿ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಸೊ ಹಾಗೆ ಎಲ್ಲರೂ ಇನ್ನೂ ಒಂದು ಖುಷಿ ವಿಚಾರ ಅಂದರೆ ನನ್ನ ವೀಡಿಯೋಸು ತುಂಬ ಚೆನ್ನಾಗಿ ಸ್ವಲ್ಪ ಸ್ವಲ್ಪ ದಿನೇ ದಿನಕ್ಕೆ ವ್ಯೂಸು ಚೆನ್ನಾಗಿ ಬರ್ತಾ ಇದೆ, ಹಾಗೆ ರೆಸ್ಪಾನ್ಸ್ ಕೂಡ ಚೆನ್ನಾಗಿ ಬರ್ತಾ ಇದೆ, ಆ್ಯಂಡ್ ಕಮೆಂಟ್ಸ್ ಕೂಡ ಬರ್ತಾ ಇದೆ, ಅದಕ್ಕೆ ಖುಷಿ ಆಗ್ತಾ ಇದೆ. ಸೊ ಒಬ್ಬರು ವಿಡಿಯೋ ಡಿಸ್ಟರ್ಬೆನ್ಸ್ ಹೊರ್ಗಡೆದು ಕೂಡ ಅವರು ಕೂಡ ವೇಟ್ ಗೇನ್ ಮಾಡೋದಕ್ಕೆ ಟಿಪ್ಸ್ ಕೇಳಿದರು. ನಿನ್ನೆ ವಿಡಿಯೋನಲ್ಲಿ ನಾನು ಹೇಳಿ ಅದ್ರ ಬಗ್ಗೆ ಸ್ವಲ್ಪ ಮೆಂಟಲಿ ಅವರು ಕೂಡ ಚೇಂಜ್ ಆಗಬೇಕು ಅನ್ನೋ ಕಾರಣಕ್ಕೆ ಜಸ್ಟ್ ಅವ್ರಿಗೆ ಒಂದು ಮೆಂಟಲ್ ಹೆಲ್ತ್ ಕೂಡ ಎಷ್ಟು ಇಂಪಾರ್ಟೆಂಟು ಅನ್ನೋದಕ್ಕೆ ನನ್ನದೇ ಒಂದು ಎಕ್ಸಾಂಪಲ್ ಕೊಟ್ಟು ಹೇಳಿದ್ದೀನಿ. ಸೊ ಟಿಪ್ಸ್ ಏನಿದೆ ಅಲ್ಲ ಅದನ್ನು ಕಂಪ್ಲೀಟ್ ಬೇರೆ ಸಪ್ರೇಟ್ ಲಾಗ್ ಅಂತಲ್ಲ, ಜಸ್ಟ್ ಇನ್ಫಾರ್ಮೇಟಿವ್ ವಿಡಿಯೋ ಥರನೇ ನಾನು ಡೀಟೇಲ್ ಆಗಿ ಹೇಳಬೇಕು ಅಂತ. ಸೊ ಅದಕ್ಕೆ ಸ್ವಲ್ಪ ಟೈಮ್ ಸಿಗ್ತಾ ಇಲ್ಲ, ಬಿಡುವು ಮಾಡಿಕೊಂಡು ನಾನು ಕೂತು ವಿಡಿಯೋ ಮಾಡೋದಕ್ಕಾಗ್ತಾ ಇಲ್ಲ, ಅದೇ ಮನೆಯಲ್ಲಿ ಕೆಲಸ ಅದು ಇದು ಅಂತ ಹೇಳ್ಬಿಟ್ಟು. ಸೊ ಇವ್ರು ಕೆಲಸದವ್ರು ಹೇಗೆ ಅಂತಂದರೆ, ನಾವು ಅವ್ರಿಲ್ಲ ಅಂತಂದರೆ ನಮ್ಮ ಕೆಲಸ ನಾವು ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಪಟಾಪಟ್ ಮಾಡ್ಕೊಂಡ್ಬಿಡ್ತೀವಿ. ಅವ್ರು ಇದ್ದಾರೆ ಅನ್ನೋ ಕಾರಣಕ್ಕೆ ಅವ್ರು ಬರ್ತಾರೆ ಅವ್ರು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲ ಪೆಂಡಿಂಗ್ ಇಟ್ಟು ಇಟ್ಟು ಅವ್ರು ಲಾಸ್ಟ್ ಬರದೇ ಇದ್ದಾಗ ನಾವೇ ಮಾಡ್ಕೊಳ್ಳೋ ಪರಿಸ್ಥಿತಿ ಬಂದಾಗ ತುಂಬ ಟೆನ್ಷನ್ ಆಗ್ಬಿಡುತ್ತೆ. ಅದರಿಂದ ಎರಡು ಮೂರು ದಿನದಿಂದ ಹೆಡ್ಡೇಕ್ ಸ್ಟಾರ್ಟ್ ಆಗ್ಬಿಡ್ತು ನನಗೆ. ಸ್ವಲ್ಪ ಆ ಕೆಲಸ ಮಾಡಬೇಕು ಈ ಕೆಲಸ ಮಾಡಬೇಕು ಅನ್ನೋ ಥರ ಈ ಥರ ಟೆನ್ಷನ್ ಸ್ಟಾರ್ಟ್ ಆಗ್ಬಿಡ್ತು. ಇದು ಮೆಂಟಲ್ ಏನಾಗ್ಬಿಡುತ್ತೆ ನಮ್ಮನ್ನು, ಸ್ವಲ್ಪ ಟೆನ್ಷನ್ ಜಾಸ್ತಿ ಆದಾಗ ಇರೋ ಖುಷಿನೂ ಹಾಳು ಮಾಡಿಬಿಡುತ್ತೆ ಅನಿಸುತ್ತೆ. ಸೊ ನನಗೆ ಮಾತ್ರ ಸ್ವಲ್ಪ ಆ ವಿಷಯದಲ್ಲಿ ಟೆನ್ಷನ್ ಜಾಸ್ತಿ. ಈಗ ಅದೇ ಮೆಂಟಲ್ ಆಗಿ ಸ್ವಲ್ಪ ನಾನು ಅವ್ರು ಬರ್ತಾರಲ್ಲ ಅವ್ರು ಕೆಲಸ ಮಾಡ್ಕೊಳ್ತಾರಲ್ಲ ಅಂತ ಸ್ವಲ್ಪ ಮೈಂಡ್ ಫ್ರೀ ಮಾಡಿಕೊಂಡು ಇನ್ನೂ ಬೇರೆ ನನ್ನ ಪರ್ಸ್ನಲ್ ಆಗಿ ಖುಷಿ ಇಟ್ಕೊಳ್ಳೋದಕ್ಕೆ ಬೇರೆ ಬೇರೆ ಕೆಲಸಗಳನ್ನು ನಾನು ಮಾಡ್ಕೊಳ್ತಾ ಇದ್ದೆ. ಅವಾಗ ಸ್ವಲ್ಪ ನಾನು ಮೆನ್ ಏನಾಯಿತು, ಖುಷಿ ಸ್ವಲ್ಪ ನನಗೆ ಆದಂಥ ಖುಷಿ ಸಿಗ್ತಾ ಇತ್ತು. ಸೊ ಹಾಗಾಗಿ ಇದು ಎಲ್ಲೋ ಒಂದು ಕಡೆ ನನಗೆ ವೇಟ್ ಗೇನ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ಫುಲ್ ಆಗಿತ್ತು. ಹೇಗೆ ಏನು ಅಂತ ನಾನು ಅದೇ ಡೀಟೇಲ್ ಆಗಿ ನೆಕ್ಸ್ಟ್ ವಿಡಿಯೋನಲ್ಲಿ ಹೇಳ್ತೀನಿ. ವೇಟ್ ಗೇನ್ ಮಾಡಬೇಕು ಅಥವಾ ವೇಟ್ ಲಾಸ್ ಮಾಡಬೇಕು ಅಂತ ಯಾರೆಲ್ಲ ಅಂದ್ಕೊಳ್ತಾ ಇದ್ದೀರಿ ಅವ್ರಿಗೆಲ್ಲ ಯೂಸ್ಫುಲ್ ಆಗಿರುತ್ತೆ ಆ ವಿಡಿಯೋ. ಸೊ ಅದಕ್ಕೆ ಸೊ ಮತ್ತೆ ನೆಕ್ಸ್ಟ್ ಲಾಗ್ನ ನೋಡ್ತಾ ಇರಿ. ನನ್ನ ಲಾಗ್ಸ್ನ ಆದಷ್ಟು ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡೋದಕ್ಕೆ ಅಂತಲೇ. ಇವ್ರ ವ್ಲಾಗ್ಸ್ ಇಂಥದ್ದಿದೆ ನೋಡ್ತಾ ಹೋಗಿ ಅಂತ ಹೇಳಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಇನ್ಫಾರ್ಮ್ ಮಾಡಿ, ನನಗೆ ಸಪೋರ್ಟ್ ಮಾಡೋದಕ್ಕೋಸ್ಕರನೇ ಇನ್ಫಾರ್ಮ್ ಮಾಡಿ. ಹಾಗೆ ನಿಮಗೆ ನನ್ನ ವಿಡಿಯೋ ಇಷ್ಟ ಆಗುತ್ತೋ ಇಲ್ವೋ, ನಾನು ಇಷ್ಟ ಆಗ್ತೀನೋ ಇಲ್ವೋ ಸೆಕೆಂಡ್ರಿ, ಆದರೂ ಕೂಡ ನನ್ನ ವಿಡಿಯೋ ನೋಡಿದ ಕೂಡಲೇ ಒಂದು ಲೈಕ್ ಮಾಡಿ. ದಯವಿಟ್ಟು ದಯವಿಟ್ಟು ಇಷ್ಟು ದಿನ ನನಗೆ ಆ ಒಂದು ಕ್ರೇಜ್ ಇರಲಿಲ್ಲ. ಜಸ್ಟ್ ನಾನು ವಿಡಿಯೋ ಅಪ್ಲೋಡ್ ಮಾಡಬೇಕು ಮಾಡಬೇಕು ಅಂತ ವಿಡಿಯೋ ಅಪ್ಲೋಡ್ ಮಾಡಿಬಿಡ್ತಿದ್ದೆ. ಇವಾಗ ಇವಾಗ ಹೆಚ್ಚಾಗ್ತಾ ಇದೆ. ನನಗೆ ವಿಡಿಯೋಸ್ ಅಪ್ಲೋಡ್ ಮಾಡಿದ ನಂತರ ನನಗೆ ಒಂದು ಸ್ವಲ್ಪ ಜಾಸ್ತಿಯಾಗಿ ಲೈಕ್ಸ್ ಬರಬೇಕು ಅನ್ನೋ ಆಸೆ ಜಾಸ್ತಿ ಆಗ್ತಾ ಇದೆ. ಅದಕ್ಕೋಸ್ಕರನಾದರೂ ಲೈಕ್ ಮಾಡಿ ಅಂತ ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ನೀವು ಲೈಕ್ ಮಾಡೋದ್ರಿಂದ ನನಗೆ ಇತ್ತೀಚೆಗೆ ಅದೇ ವ್ಯೂಸ್ ಜಾಸ್ತಿ ಆಗ್ತಿದೆ ಅಂತ ಹೇಳ್ತಿದ್ದೀನಲ್ಲ, ವ್ಯೂಸು ಜಾಸ್ತಿ ಆಗ್ತಿದೆ ಅಂತ ಹೇಳ್ತಾ ಇದ್ದೀನಲ್ಲ, ಅಷ್ಟಕ್ಕೇನೆ ನನಗೆ ಎಷ್ಟು ಖುಷಿ ಆಗ್ತಿದೆ ಅಂತಂದರೆ ಹೇಳೋದಕ್ಕೆ ಆಗ್ತಾ ಇಲ್ಲ. ಅದಕ್ಕೋಸ್ಕರ ದಿನ ದಿನ ನಾನು ರೆಗ್ಯುಲರ್ ಆಗಿ ವಿಡಿಯೋಸ್ ಹಾಕಬೇಕು, ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಬೇಕು, ಒಳ್ಳೆ ಒಳ್ಳೆ ವೀಡಿಯೋಸ್ನ ತೊಗೊಂಡು ಬರಬೇಕು ಅಂತೇಳಿ ಭಾಳ ಪ್ರಯತ್ನ ಮಾಡ್ತಾ ಇದ್ದೀನಿ. ಅದು ಜಸ್ಟ್ ಖುಷಿ ಬಂದ್ಬಿಡುತ್ತೆ ಅದಕ್ಕೋಸ್ಕರ. ಸೊ ಹಾಗಿದ್ಮೇಲೆ ಇನ್ಮೇಲೆ ಲೈಕ್ಸ್ ಕೂಡ ಬೇಕು ಅಂತ ಅನ್ನಿಸ್ತಾ ಇದೆ ಇತ್ತೀಚೆಗೆ. ಸೊ ಅದಕ್ಕೋಸ್ಕರ ನಿಮ್ಗೆ ಇಷ್ಟ ಆಗುತ್ತೋ ಬಿಡುತ್ತೋ ಒಂದು ಲೈಕ್ ಮಾಡಿ ಅಂತ ಅದಕ್ಕೋಸ್ಕರನೇ ಕೇಳ್ತಾ ಇದ್ದೀನಿ ನಾನು. ಸೊ ದಯವಿಟ್ಟು ದಯವಿಟ್ಟು ಲೈಕ್ ಮಾಡಿ ಫ್ರೆಂಡ್ಸ್ ಅಂತ ಕೇಳ್ಕೊತೀನಿ. ಸೊ ಬನ್ನಿ ವ್ಲಾಗ್ನ ಕಂಟಿನ್ಯೂ ನೋಡ್ತಾ ಹೋಗಿ ಏನೆಲ್ಲ ಆಗುತ್ತೆ ಅಂತ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ ನನ್ನ ವಿಡಿಯೋ ಬಗ್ಗೆ ಏನು ಅನಿಸುತ್ತೆ ಅಂತ. ಅದು ಪಾಸಿಟಿವ್ ಆದರೂ ಆಗಿರಲಿ, ನೆಗೆಟಿವ್ ಆದರೂ ಆಗಿರಲಿ, ನಾನು ಅಕ್ಸೆಪ್ಟ್ ಮಾಡ್ಕೊಳ್ತೀನಿ ಅದಕ್ಕೋಸ್ಕರ. ಸೊ ಪಾಸಿಟಿವ್ ಆಗಿದ್ದರೆ ಖುಷಿ ಆಗ್ತೀನಿ, ನೆಗೆಟಿವ್ ಆಗಿದ್ದರೂ ಕೂಡ ಖುಷಿ ಪಡ್ತೀನಿ. ಬಟ್ ಏನಪ್ಪ ಅಂತಂದರೆ ಏನಾದರೂ ಚೇಂಜಸ್ ಇದ್ದರೆ ಇಂಪ್ರೂವ್ ಮಾಡ್ಕೊಳ್ತೀನಿ ಅಷ್ಟೇ. ಸೊ ಏನೆಲ್ಲ ಇಂಪ್ರೂವ್ ಮಾಡ್ಕೋಬೋದು ಅಂತ ನಿಮ್ಮ ಕಡೆಯಿಂದ ನನಗೆ ಫೀಡ್ಬ್ಯಾಕ್ ನೀಡಿ.
ಹೂವಾ ಹೆಂಗಾಗಿದಲ್ಲ ಸುಮ್ಮ ಕಣ್ಣು? ನೋಡ್ತೀಯಾ ಫೋನ್ ಇನ್ನೊಂದ್ಸಲ? ಹಾಂ, ಫೋನ್ ನೋಡ್ತಿ? ತಗೋ ನೋಡು, ತಗೋ ನೋಡು, ನೋಡು ತಗೋ. ಹ್ಞೂ, ನೋಡ್ತೀಯಾ ಫೋನು? ಬೇಡ, ನೋಡ್ಬೇಕಾ? ನೋಡ್ತೀರಾ ಇನ್ನೊಂದ್ಸರಿ ಫೋನು? ಸಾತಣ ನೀನು ಫೋನ್ ನೋಡ್ತೀರಾ? ಇಲ್ಲ ಇಲ್ಲ. ಹಾಂ, ನೋಡಿದ್ರೆ ಮತ್ತೆ ಇನ್ನೂ ಹಿಂಗೆ ಇದೆಲ್ಲ ಆಗ್ಬಿಡ್ತೈತೆ ನೋಡಿ, ಹಿಂಗೆಲ್ಲ ಕಣ್ಣೆಲ್ಲ ಸುಟ್ಟು ಬಿಡ್ತಾವೆ ನೋಡು. ಆಯತ್ತತನ ಆಯಾಗಕತ್ತೈತಿ? ಹ್ಞೂ, ಎಲ್ಲಿ ಎಲ್ಲಿ ಆಗಾಕತ್ತೈತೆ ಆಯಿ? ಹಾಂ ಅಮ್ಮ,
ತೋರಿಸಿ ಕಡೆ ಅವಳು ಪಪ್ಪಗೆ ಹಾಕಮ್ ಸರಿ ಇಲ್ಲಿ ತೋರ್ಸು. ನೋಡಿ ಇಲ್ಲಿ ನಮ್ಮ ಸಮ್ಮುಗೆ ಹೇಗೆ ಕಣ್ಣಿಗೆ ಫೋನ್ ನೋಡಿ ನೋಡಿ ಆಯಿ ಆಗ್ಯದ. ಯಾರಾದರೂ ಮಕ್ಕಳಿದ್ದೀರಾ ನೀವು ಫೋನ್ ನೋಡ್ತೀರಾ? ಫೋನ್ ನೋಡಿದ್ರೆ ನೋಡಿ ಇಲ್ಲಿ ನಮ್ಮ ಸಮ್ಮುಗೆ ಹೆಂಗಾಗಿದೆ ಹಂಗಾಗುತ್ತೆ ನೋಡಿ ನಿಮಗೂ. ನೋಡ್ತೀರಾ ಯಾರಾದರೂ ಫೋನು? ಹಾಂ ಸಮ್ಮು ಕೇಳು, ಫೋನ್ ನೋಡ್ತೀರಾ ಅಂತ ಕೇಳು ಅವ್ರಿಗೆ, ಹುಡುಗರಿಗೆ. ನೋಡಲ್ಲ ನಮ್ಮ ಸಮ್ಮುಗೆ ಹೇಗಾಗಿದೆ ಕಣ್ಣೆಲ್ಲ. ಅಮ್ಮ ಅಮ್ಮ ಸಮ್ಮು ನೋಡ್ತೀಯಾ? ನೋಡ್ತೀಯಾ ಅಮ್ಮ? ಹ್ಞೂ ನಡಿ ಮಕ್ಕೊ ನೋಡಿ, ಸುಮ್ಮನೆ ಮಕ್ಕೊಂಡ್ರೆ ಹೋಗುತ್ತೆ ಬಾ ಬಾ ಅಮ್ಮ.
ಅದನ್ನು ಚೂನಕ್ಕೂ ಕೊಟ್ಟು ಬರ್ತೀನಿ.
ಕೊಟ್ಟು ಬಂದ್ರೆ ಅದನ್ನ ನೋಡಿ ಬೈತಾಳ, ಫೋನ್ ನೋಡಿ ಏನೋ ಅಂತ. ಅದಕ್ಕೆ ಸೊನೆಕ್ಕ
ಎಲ್ಲ ಗಣೇಶ ಕೊಟ್ಟು ಬಿಡ್ತೇನೆ, ಅವ್ರು ಕೊಟ್ಟು ಬಿಡ್ತೀನಿ.
ಮುಟ್ಟಬೇಡ ನೀನು, ನೋಡಲ್ಲಿ ಕಣ್ಣು ಸುಟ್ಟೈತಿಲ್ಲ ಫೋನ್ ಹಿಡ್ಕೊಂಡಿದ್ದಕ್ಕೆ. ಹ್ಞೂ ಮಕ್ಕೋ ನಡಿ ಚಿಟೆ, ಮಕ್ಕೋ ಬಾ, ಮನಸ್ತೀನಿ ನಡಿ ಇನ್ನೊಂದು ಸ್ವಲ್ಪ ಹೊತ್ತು.
ಮಮ್ಮಿ, ಇದು ಚೂನಕ್ಕೂ ಕೊಟ್ಟು ಬರ್ತೀನಿ.
ಹ್ಞೂ ಆಮೇಲೆ ಕೊಡಮ್ಮ. ಇದು ನೋಡು ಕಣ್ಣು ಹಿಂಗಾಗೈತಲ್ಲ, ಬೈತಾಳ ಮತ್ತೆ ಕಣ್ಣು ನೋಡಿ ಹೆಂಗಾಗ್ಯಾವ ಅಂತಂದು.
ಹ್ಞೂ
ಮಕ್ಕ ಹೋಗುತ್ತೆ ನೋಡಮ್ಮ, ನಡಿ ಮಕ್ಕೊಂಡ್ರಿ ಬಾ ನಡಿ ಮಕ್ಕೋ ನಡಿ ಅಮ್ಮ ಚಿನ್ನಿ. ಸರಿ ಮನಸ್ತೀನಿ ಬಾ. ಹಣ್ಣು ತಿಂತಿ?
ಹ್ಞೂ
ಬಾ ಪಪ್ಪಾಯ ಹಣ್ಣು ಕೊಡ್ಲಾ?
ಮಮ್ಮಿ, ಅಚ್ಚನಕ್ಕೂ ಕೊಟ್ಟು ಬರ್ತೀನಿ.
ಚೊನಕ್ಕ ಬೈತಾಳ ಈಗ ಕೊಡಕ್ಕೆ ಹೋದ್ರೆ. ಕಣ್ಣು ಏನು ಮಾಡ್ಕೊಂಡು ಸಮ್ಮು ಅಂತ ಬೈತಾಳ ನಿಂಗ.
ಅನ್ನ ಗಣೇಶ ಕೊಡ್ತೀನಿ.
ಹಾಂ ಗಣೇಶಕ್ಕೆ ಕೊಟ್ಟು ಬಂದ್ಬಿಡು ಹೋಗು.
ಹ್ಞೂ ಯಾರು ಕೊಟ್ಟು?
ಹ್ಞೂ ಅದನ್ನು ಕೊಟ್ಟು ಬಾ ಫಸ್ಟ್, ಅದನ್ನು ಕೊಟ್ಟು ಬಾ ಹೋಗು, ಅದನ್ನು ಕೊಡ್ತೀನಿ
ನಾನು ಕೊಟ್ಟೆಯ.
ನೀ ಆಮೇಲೆ. ಇದನ್ನು ಕೊಟ್ಟು ಬಂದಿಂದ ಕೊಡು ಅಂತ ಇದನ್ನು ಇದನ್ನ ಇಟ್ಟು ಅಲ್ಲಿ ಕೊಟ್ಟು ಬಾ ಫಸ್ಟ್. ಹ್ಞೂ ಕೊಡು ಹೋಗು. ಹ್ಞೂ ಕೊಟ್ಟು ಬಿಡು ಗಣೇಶಕ್ಕೆ ಕೊಟ್ಟು ಬಿಡು. ಗಣೇಶ ಗಣೇಶ ಸಮ್ಮುಗ ಕಣ್ಣಿಗೆ ಆಯಿ ಆಗೈತೆ ನೋಡು, ಆಯಿ ಕಮ್ಮಿ ಮಾಡಿಬಿಡು, ಫೋನ್ ನೋಡಲ್ಲ ಆಕಿ ಇನ್ನೊಂದ್ಸಲಿ. ಹೇಳು ಹೇಳು ಜೇಜಿಗೆ ಹೇಳು ಹೇಳು. ಫೋನ್ ನೋಡಲ್ಲ ನೋಡ್ತೀಯಾ? ನೋಡಲ್ಲ? ಹಾಂ ನೋಡಲ್ಲ ಇಲ್ಲ? ಹ್ಞೂ ಹ್ಞೂ
ಮಮ್ಮಿ, ಅಚ್ಚನಕ್ಕೂ ಕೊಡ್ತೀನಿ.
ಇಲ್ಲ ಇಲ್ಲಿ ಗಣೇಶಕ್ಕೆ ಕೊಟ್ಟು ಬಿಡು.
ಹ್ಞೂ
ಹ್ಞೂ ಗಣೇಶಗ ಫೋನ್ ಕೊಟ್ಬಿಡ್ತಾಳೆ ನಮ್ಮ ಸಮನ್ವಿ, ಫೋನ್ ನೋಡಲ್ಲ ಆಕಿ. ಹ್ಞೂ ಇನ್ನೊಂದ್ಸಲ ಫೋನ್ ನೋಡಲ್ಲಲ್ಲಮ್ಮ?
ಹ್ಞೂ.
Okay done. ಯಾರು ನೋಡ್ಬೇಡ್ರಿ ಅಂತೇಳು ಹುಡುಗರಿಗೆ ಹೇಳು. ಹ್ಞೂ ಯಾರು ನೋಡ್ಬೇಡ್ರಿ, ಹಾಯ್ ಫ್ರೆಂಡ್ಸ್ ಯಾರು ಫೋನ್ ನೋಡ್ಬೇಡ್ರಿ ಅಂತ ಹೇಳು ಹೇಳು. ಹಾಯ್ ಫ್ರೆಂಡ್ಸ್ ಯಾರು ಫೋನ್ ನೋಡ್ಬೇಡ್ರಿ, ನಂಗೆ ಕಣ್ಣು ಆಯಿ ಆಗ್ಯದ.
ಚೀಜಿ ಕೊಡ್ತೀನಿ.
ಜೇಜಿ ಕೊಟ್ಟು ಬಿಡು. ತೋ ಬಂದ್ ಮಾಡ್ಲಾ? ಬಾಯ್ ಫ್ರೆಂಡ್ಸ್. ಜೇಜಿಗೆ ಕೊಟ್ಬಿಡ್ತಾಳೆ ಆಕಿ ಫೋನ್ನ, ನೋಡಲ್ಲ ಇನ್ನೊಂದ್ಸರಿ. ಇಲ್ಲಿ ಸಮನ್ವಿ ಎದ್ರೆ ಹೆಂಗಿರುತ್ತೆ ಕೆಲಸ ಅಂತ. ಈಗ ಎದ್ದ ಕೂಡಲೇ ಸ್ವಲ್ಪ ಹಣ್ಣು ತಿನ್ನು ಅಂತ ಕಟ್ ಮಾಡಿಕೊಟ್ಟಿದ್ದೀನಿ, ಅರ್ಧಂಬರ್ಧ ತಿಂದು ಈಗ ಮತ್ತೆ ಇಲ್ಲಿ ಚೇರ್ ಇಟ್ಕೊಂಡು ಇಲ್ಲೆಲ್ಲ ಹುಡ್ಕಾಡೋದು, ಇಲ್ಲೆಲ್ಲ ಹುಡ್ಕಾಡಿ ಹುಡ್ಕಾಡಿ ಏನಿದೆ ಅಂತ ಹುಡ್ಕಾಡೋದು. ಸೊ ಇಲ್ಲಿ ಹಿಟ್ಟಿಟ್ಟಿದ್ದೀನಿ ಚಪಾತಿ ಮಾಡೋದಕ್ಕೆ ಅಂತ, ಅದನ್ನು ತೊಗೊಂಡಿದ್ದಾಳೆ. ಯಾಕೆ ತೊಗೊಂಡು ನೀನು ಅಂತ ಕೇಳಿದ್ರೆ, ನೀನು ಇಲ್ಲಿ ಕೆಳಗೆ ಯಾಕೆ ಇಟ್ಟಿ, ನೀ ಮೇಲೆ ನನಗೆ ನಿಲುಕ್ಲಾರ್ದಂಗೆ ಇಡಬೇಕಿತ್ತು ಅಂತ ಕೇಳ್ತಾಳೆ ನನಗೆ. ನೀ ಕೆಳಗಿಟ್ಟರೆ ನಾನು ತೊಗೊಂಡ್ಬಿಡ್ತೀನಿ ಎಲ್ಲ ಇಟ್ಟು ಅಂತ ಹೇಳ್ತಾಳೆ ನನಗೆ. ಹಾಂ, ನಾ ಮೇಲೆ ಇಟ್ಟಿನಿಲ್ಲ, ನೀನು ಚೇರ್ ಇಟ್ಕೊಂಡು ಹತ್ತಿ ತೊಗೊಂಡಿಯಲ್ಲ. ಹಾಂ, ಚೇರ್ ಹತ್ತಿ ತೊಗೊಂತಿದ್ದೀ, ನಾ ಮೇಲೆ ಇಟ್ಟಿದ್ನಿ, ನನಗೆ ನಿಲ್ಕ್ತಿತ್ತನ ಮೇಲೆ? ಹಾಂ, ಚೇರ್ ಇಟ್ಕೊಂಡು ತಗೊಂಡಿಯಲ್ಲ ನೀನು. ಮಂಕಿ ನನಗೆ ಮಂಕಿ ಮಾಡ್ತೇನ? ಹಾಂ, ಕಣ್ಣು ನೋಡಿ ನಿಂದು ಹೆಂಗಾಗ್ಯದ. ಅಯ್ಯೋ ಅಯ್ಯೋ ಕಣ್ಣು. ಬಾ ಸಾಕು, ಅದು ಇದು ಕಿತ್ತಾಡ್ಬೇಡಮ್ಮ, ಏನನ್ನ ಮೇಲೆ ಬೀಳಿಸ್ಕೊಂಡ್ಬಿಡ್ತಿದ್ದಿ. ಇನ್ನೇನು ತೊಗೊಳಕ್ಕೆ ಹೋಗ್ಬೇಡ. ಹ್ಞೂ ಬಾ. ಗಂಜಿ ಕುಡಿತಿ? ಗಂಜಿ ಹಾಕ್ಕೊಡ್ಲಿ?
ಬೇಡ.
ಹಾಂ, ಮತ್ತೆ ಏನು ಬೇಕು?
ಹೋದ ಬತ್ತಿ ಅವನಿಗೆ ಹಾಕಿತಾನ ತಗೊಂಬರ್ತೀರ.
ಹ್ಞೂ ತೊಗೊಂಡು ಬರ್ತಿದ್ದಿ? ನಾನೆಲ್ಲ ತೊಗೊಂಡು ಬಂದ್ಬಿಟ್ಟಿನಿ ಆಗಲೇ ಬಟ್ಟೆ ಒಣಗಾಕಿರೋದು. ಆಕಿ ನನಗೆ ಹೆಲ್ಪ್ ಮಾಡ್ತಾಳಂತೆ, ಕೆಲಸ ಮಾಡ್ತಾಳಂತೆ. ಹೆಲ್ಪ್ ಮಾಡೋದಕ್ಕೆ ಹೊರಗೆ ಬಟ್ಟೆ ಒಣಗಾಕಿದ್ರೆ ಸಾಕು ಆಕಿಗೆ. ಬಟ್ಟೆ ಒಣಗಾಕಿರೋದು ತಕ್ಕೊಂಬಂದ್ಬಿಟ್ಟಿದ್ದಾಳೆ ಒಂದಿನ. ಜಾಣ ಇದೀಯಮ್ಮ ನೀನು ಅಂತ ಹೇಳ್ಬಿಟ್ಟಿದ್ದೀವಿ. ಅದಕ್ಕೆ ಇವಾಗೂ ಬಟ್ಟೆ ಒಣಗಾಕಿದ್ದೆ ಅಲ್ಲ, ತಗೊಂಬರ್ತೀನಿ, ಹೆಲ್ಪ್ ಮಾಡ್ತೀನಿ. ಈಗ ಫೋನಲ್ಲಿ ತಡಿ ತೋರಿಸ್ತೀನಿ ಅಂತ ಹೇಳಿದ್ದೀನಿ. ಅದಕ್ಕೆ
ತೋರಿಸಿ ಇಂಟು
ಅದಕ್ಕೆ ಇವಾಗ ಜಾಣ ಅಂತ ಹೇಳ್ಬೇಕಲ್ಲ, ಅದಕ್ಕೆ ಜಾಣ ಕೆಲಸ ಮಾಡುತ್ತಂತ ಹೇಳತ್ತಾಳ ಆಕಿ, ಬಟ್ಟೆ ತಕೊಂಬರೋ ಕೆಲಸ ಮಾಡೋದು.
ಇಂಟು ಇಂಟು ಹಿಂಗ ಹಿಂಗ ಹಿಂಗ
ಹೆಂಗ
ಹಿಂಗ ಅಮ್ಮಿಂಗುಂತ ತೋರ್.
ಉಲ್ಟಾ ನೋಡಿ ಏನು ಮಾಡ್ತೀವಿ? ಉಲ್ಟಾ ಕಾಣಿಸಲ್ಲ ಏನು, ಹಿಂಗಾದ್ರೆ ಕಾಣಿಸುತ್ತ. ಹ್ಞೂ
ಇನ್ನ ಕ್ಯಾಮ್ರಾಗೇತನ ಕಾಣ್ತಿತ್ತ.
ಹ್ಞೂ ಹ್ಞೂ ಕ್ಯಾಮ್ರಾದಾಗ ನೀನು ನಾನು ಇಬ್ಬರು ಕಾಣಿಸ್ತೀವಿ ಹಿಂಗೆ ಕುಂತಿರೋದು ಅದಕ್ಕೆ. ಹ್ಞೂ ಏನು ಮಾಡ್ತೀವಿ ತಗೊಂಡು?
ಚಪಾತಿ ವಾದ ಕಟ್ಟ.
ಚಪಾತಿ ಮಾಡಿ ಯಾರಿಗೆ ಕೊಡ್ತೀನಿ?
ನಿನಗ.
ನನಗೆ ಕೊಡ್ತಿ? ನನಗೆ ಬೇಡ. ಯಾರಿಗೆ ಕೊಡ್ತಿ? ನನಗೆ ಬೇಡ, ಬೇರೆಯವ್ರಿಗೆ ಯಾರಿಗೆ ಕೊಡ್ತಿ? ಪಪ್ಪಗೆ ಕೊಡ್ತೆ, ಕಕ್ಕಕ್ಕೆ ಕೊಡ್ತೆ, ಸಾತಣ್ಣಗೆ ಕೊಡ್ತೆ?
ಕಕ್ಕಗ ತನುಗ.
ಅದ್ರೊಳಗೆ ಅಷ್ಟಾತವನು ಕಕ್ಕಗೊಂದು ಚಾತಣಗೊಂದು ಆಗಷ್ಟಾತವ.
ಹ್ಮ್.
ಮಾಡಿ ಮಾಡಿ ಮಾಡಿ. ಹ್ಞೂ, ಮಾಡಿಕೊಡು. ಓಕೆ.
ನೀನು
ನನಗೆ ಬ್ಯಾಡ, ನನಗೆ ಬೇಡ.
ನೀನು ನಿನ್ನ ಮಾತಂತ.
ಹಾಂ, ನನಗೆ ನಾನು ಮಾಡ್ಕೊಂತೀನಿ. ಹ್ಞೂ.
ಬೌವ ತಿಂತ ಬೌವ.
ಬಹು ಅಮ್ಮ, ನಾನು ಅಂಜ್ಕೊಂತೀನಿ. ಅಮ್ಮ ಅಮ್ಮ ಅಮ್ಮ. ಸ್ಮೆಲ್ಲವ ಅದು ಹಿಟ್ಟು ಹಿಟ್ಟು ಸ್ಮೆಲ್ ಐತವ. ಬ್ಯಾಡ ಸರಿ. ಥ ಥ ಥ.
ಬೌವ ಇತ್ತೆ.
ಹಿಟ್ಟನ ಅದು ನಾನು ಬವ್ವ ಅಂತ ಮಾಡಿ ಹಂಚ್ಕೊಂಡ್ಬಿಟ್ಟಿನಿ. ಮತ್ತೆ ಮತ್ತೆ ಮಂಕಿ ಮಾಡ್ತೇನೆ ನನಗೆ. ಬವ್ವ ಮಾಡಿದ್ದೇನು ನನಗೆ ಅಂಜಿಸ್ಬೇಕಂತ. ನಾನು ಹಿಟ್ಟಿಲೆ ಬವ್ವ ಮಾಡಿದ್ದೀನಿ, ನಾನು ನೋಡಿಲ್ಲ ನೋಡು. ಬವ್ವ ಅಂತ ಅಂಜ್ಕೊಂಡ್ಬಿಟ್ಟಿನಿ.
ಮತ್ತೆ ಮಾತಿಂತ.
ಮತ್ತೆ ಮಾಡ್ತಿದ್ದಿ? ಮತ್ತೆ ಮಾಡಿದ್ರೆ ನಾನು ಹಂಚ್ಕೊಳಲ್ಲ ಈಗ.
ನಾನು ಬೌವ ಮಾಡ್ತೀನಿ ಈಗ.
ನೀ ಬವ್ವ ಮಾಡಿದ್ರೆ ನಾನು ಹಂಚ್ಕೊಳಲ್ಲ. ಹೆಂಗೆ ಮಾಡ್ತಿ? ಮಾಡ್. ಏನದು?
ಬೌವ.
ಬವ್ವ ತಚ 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 ತಚ. ಅಲ್ಲಿ ಮಂದಿಗೆ ತೋರಿಸು, ಅಂಜ್ಕೊಂಬಿಡ್ತಾರ ಅವರು ನೀನು ಮಾಡಿದ್ ನೋಡಿ. ಅಮ್ಮೋ ನೋಡ್ರಿ ಅಲ್ಲಿ ಬವ್ವ ಐತಿ, ನೀವು ಅಂಜ್ಕೊಂಡ್ರಿ, ಅವ್ರು ಅಂಜ್ಕೊಂಡಾರಂತಮ್ಮ ಅಲ್ಲ ಅಂತ ಹೇಳೋದು. ಈ ಕಡೆ ಬಂದು ತೋರ್ಸೋದಲ್ಲ, ಇಲ್ಲಿ ಬಂದು ತೋರಿಸಿದ್ರೆ ಕಾಣಿಸಲ್ಲ. ಇಲ್ಲಿ ಬಂದು ತೋರಿಸು. ಹ್ಞೂ, ಈ ಕಡೆ ಬಂದು ತೋರಿಸಿ. ಈ ಕಡೆ ಹ್ಞೂ ಈ ಕಡೆ ಬಂದು ತೋರಿಸು, ಕಾಣಿಸುತ್ತೆ. ಹಂಚ್ಕೊಂಡ್ರೇನು ನೀವು? ಅಯ್ಯೋ, ಅದು ಬವ್ವ ಅಲ್ಲ, ಹಿಟ್ಟದು. ಶಮ್ಮು ನಿಮ್ಗೆ ಅನ್ಸಕ್ಕಂಗೆ ತೋರ್ಸಳ ಅಲ್ಲಮ್ಮ? ಹೌದೇನಾ? ಅಯ್ಯೋಪ್ಪ, ನಡಿ ನಡಿ, ಕೆಲ್ಸ ಅದಾವ ನಿನ್ ಮುಂದೆ ಆಟ ಆಡ್ಕೊಂತ ಕೂಡಲ್ಲ ನಾನು. ಸಮನ್ವಿ ಮಾಡ್ತಿರೋ ಕಿತಾಪತಿ ನೋಡಿ, ಹಿಟ್ಟು ತಗೊಂಡು ಇಷ್ಟೆಲ್ಲ ಅವಾಂತರ ಮಾಡಿದಾಳೆ. ವೆರಿ ಗುಡ್ ಸಮನ್ವಿ. ಏಯ್ ಹುಚ್ಚದ ಹುಚ್ಚದ ನಗ್ತೀಯಲ್ಲ ನಿನ್ನ. ಏ ನಿನ್ನ ಏನು ಕೆಲಸಮ್ಮ ನಿಂದು? ನೋಡಲ್ ಕೈ ಹೆಂಗಾಗ್ಯದ, ಹಂಗೆ ಇರು ನೀನು ಇವತ್ತು. ಚಲೋ ಐತನದು? ಚಲೋ ಐತಾ? ಹಾಂ, ಹಂಗೆ ಇರು ಹಂಗಾದ್ರೆ. ಹ್ಞೂ, ಹಂಗೆ ಇರು.
ಅವಳು ಸೈಲೆಂಟಾಗಿದ್ದಾಳೆ ಅಂತ ನಾನು ಕೆಲಸ ಮಾಡ್ಕೊಳ್ತಿದ್ದೆ. ಏನೋ ತನ್ನ ಪಾಡಿಗೆ ತಾನು ಆಟ ಆಡ್ತಿದ್ದಾಳೆ, ಫೋನ್ ಬಿಟ್ಟಿದ್ದಾಳೆ ಅಂತ. ಅವಳು ಮಾಡ್ತಿರೋದು ಈ ಕಿತಾಪತಿ ನೋಡಿರಿ. ಇಟ್ಕೊಟ್ಟಿದ್ದೆ ಅವಳಿಗೆ ಅದು ರೊಟ್ಟಿ ಮಾಡೋದಕ್ಕೆ ಅಂತೇಳ್ಬಿಟ್ಟು ಸಣ್ಣದು ಒಂದು ಲಟ್ಟಣಿಗೆ ಇತ್ತು, ಅದನ್ನು ಕೊಟ್ಟಿದ್ದೆ, ಮಾಡ್ಕೊಳ್ತಾಳೆ ಬಿಡು ಅಂತ. ಅವಳು ಈ ಕೆಲಸ ಮಾಡ್ತಿದ್ದಾಳೆ ಮಾಡಿಬಿಟ್ಟು. ಮಾಡೇ ಕಂದಮ್ಮ, ಮಾಡು ನೀನು. ನಾನು ತೊಳ್ಸಲ್ಲ ನೋಡಿ ಇವತ್ತು, ಹಂಗೆ ಇರೋ ನೀನು. ಹಾಂ, ಏ ಬಂಗಾರಿ ಬಂಗಾರಿ, ಛೀ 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 ನೀನು. ಗುಬಲಿ ನೀನು ಅಜ್ಜಿ, ಇಂಥದ ಮಾಡೋದು ನೀನು, ಇಂಥದ ಮಾಡೋದು ನೀನು.
ಇಟ್ಟಿದೆ.
ಇಟ್ಟು ಬಿಡು, ಹಂಗೆ ಯಾಕೆ ಮಾಡ್ಕೊಂಡು ಅದನ್ನ?
ಮಮ್ಮಿ.
ಬುದ್ಧಿ ಐತಾ ಇಲ್ಲ ನಿನಗೆ?
ಮಮ್ಮಿ, ಅದು ಅಗ ಅದು.
ಅದಲ್ಲದು ಚಪಾತಿ ಹಿಟ್ಟದು.
ಮಮ್ಮಿ ಕೇಳ್ತಾನೆ.
ನನಗೆ ನನಗೆ ಮಂಗ ಮಾಡಕ್ಕೆ ಬರ್ತಾ ಮಂಗ ಹಿಟ್ಟು ಅದು ಬಾತ್ ಪೌಡರ್ ಏನಿದೆ ಅಲ್ಲ, ಅದನ್ನ ಹಾಕ್ಕೊಂಡು ತೊಳ್ಕೊತಿದ್ದೀನಿ, ಹ್ಯಾಂಡ್ ವಾಶ್ ಮಾಡ್ಕೊತಿದ್ದೀನಿ ಅಂತ ನನಗೆ ಹೇಳ್ತಾ. ಕೆಂಪಿ ಕೆಂಪಿ ತಕೋ, ಕೈ ತಕೋ ಸುಮ್ಮನೆ.
ಮಮ್ಮಿಗೆ.
ಮಂಕಿ ನೀನೇ,
ನೀನೇ.
ನನಗೆ ಅಂತ ನಾವು ದೊಡ್ಡೋರಿಲ್ಲ. ಸರಿ,
ಈ ತರಕ ಹೋತು.
ಹಾಂ ಹೋಗುತ್ತೆ ಮತ್ತೆ ಅದ್ರಕ್ಕ ಹೋಗುತ್ತೆ ಇಟ್ಟು. ನಡಿ, ಭಾಳ ಶಾಣೆ ಅದಿ ನೀನು ಹೆಣ್ಮಗಳು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತು ಕಂಪ್ಲೀಟಾಗಿ ನಮ್ಮ ಸಮನ್ವಿದು ಹೇಗೆಲ್ಲ ಇತ್ತು ಕಿತಾಪತಿ ಅಂತ ಹೇಳ್ಬಿಟ್ಟು. ಸೊ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗ್ತೀನಿ. Thanks for watching.